ಹ್ಞೂ
ನಮಸ್ಕಾರ. ಯಾವತ್ತು ಎಪಿಸೋಡ್ ನೋಡುವಂಥ ಭಕ್ತರಲ್ಲಿ ಶರಣ ಶರಣಾರ್ಥಿಗಳು. ಈಗ ಇಪ್ಪತ್ತೊಂದನೇ ಎಪಿಸೋಡು ಮುಗಿದು ಇಪ್ಪತ್ತೆರಡನ್ನು ಪ್ರಾರಂಭಿಸ್ತಾ ಇದ್ದೇವೆ. ಏನಿದರಲ್ಲಿ ನಮ್ಮ garaga ದ ಗ್ರಾಮಕ್ಕೆ ಹತ್ತೆ ಕೊಟಬಾಗಿ ಅನ್ನೋದು ಒಂದು ಗ್ರಾಮ ಐತಿ. ಆ ಗ್ರಾಮದಾಗ ಸೀತಾರಾಮ ಅನ್ನವ ಮಠಕ್ಕೆ ಭಾಳ ಅನ್ಯೋನ್ಯವಾಗಿದ್ದವ, ಮಠದ ಭಕ್ತ. ಮತ್ತು ಅವಂಗ ಕಣ್ಣು ಈಳ್ಗಣ್ಣು ಹೊಕ್ಕಿದ್ದು, ಹಗಲಿ ಕಾಣ್ತಿದ್ದು, ರಾತ್ರಿ ಕಾಣ್ತಿರ್ಕಿಲ್ಲ ಅವಂಗ. ಮಠಕ್ಕೆ ಹಿಂದೆ ಎರಡನೇ ಅಧಿಕಾರಿಗಳಿದ್ದಾಗ ಮಾ ಚನ್ನಬಸಪ್ಪನವ್ರು ಅಂತೇಳಿ ಇದ್ದರು. ಚನ್ನಬಸಪ್ಪನವರಿಗೆ ಕಿರಿಕ್ ಸಾಲಿ ಪಲ್ಯ, ಬೆಂಡೆಕಾಯಿ, ಅಲ್ಲೇ ಮಾ ಇದು ಒಂದು ಜ್ಯೋತ್ಯನವ್ರ ಕೊಟಬಾಗ್ಯಾರ್ದು ಅಂತೇಳಿ ಒಂದು ಪ್ಯಾರ್ಲೆ ಹಣ್ಣಿನ ತೋಟ ಇತ್ತು. ಒಳ್ಳೆ ಒಳ್ಳೊಳ್ಳೆ ಹಣ್ಣು ಇದ್ದಿದ್ದು ಅಜ್ಜಾರಿಗೆ ಭಕ್ತಿಪೂರ್ವಕವಾಗಿ ತಂದು ಕೊಡವನು.
ಹ್ಞೂ
ಅದು ಕೊಟಬಾಗಿ ಅಂದ್ರೆ ನಮ್ದು garaga ಮಡುವ ಹಂಗರಕಿ ಕೊಟಬಾಗಿ ಇವೆಲ್ಲ ಇದಾಕಾವು. ಇಲ್ಲಿ ತುಪ್ರಿ ಹಳ್ಳ ಹರಿದದ. ತುಪ್ರಿ ಹಳ್ಳ ಹರಿದು ದೊಡ್ಡ ಮಳೆ ಹೊಡೆದು ಎರಡು ಮೂರು ದಿವ್ಸಗಟ್ಟಲೆ ನೀರು ತುಂಬಿ ಹರಿಯೋದ್ರಾಗ ಅವೆಲ್ಲ ಕಾಯಿಪಲ್ಯ ಹರಿದಿಟ್ಟೇನಿ ಅಜ್ಜ.
ಮೂರು ಮೂರು ದಿವಸ ಹಳ್ಳ ಇಳ್ದೇ ಇಲ್ಲ.
ಆ ಮೂರು ದಿವ್ಸ ತುಂಬಿದ್ದು ಅದು ಮಳೆ ಆಗ್ತಾ ಐತಿ, ಅದು ಮ ಹಳ್ಳ ಇಳದೇ ಇಲ್ಲ, ಹಂಗೆ ಹರಿತಾ ಐತಿ.
ಎರಡು ಮೂರು ಹ್ಞೂ ಅವಾಗೇನು ಬ್ರಿಡ್ಜ್ ಇಲ್ಲ, ಏನಿಲ್ಲ ಎಲ್ಲಿಯೂ.
ಬ್ರಿಡ್ಜ್ ಇಲ್ಲ, ಏನಿಲ್ಲ. ಅವಾಗ ಅಜ್ಜನ ಕಡೆ ಬರ್ಬೇಕಂತ ಒಲವಾಗಿಬಿಟ್ಟೈತಿ. ಅಜ್ಜ, ನಿನ್ನ ಕೈ ಎಲ್ಲ ಕಾಯಿಪಲ್ಯ ತಂದೇನೆ, ಏನು ಮಾಡಪ್ಪ ಯಪ್ಪ ನಾನು. ಅವಾಗ ಈಸ್ ಈಜಾಡಕ್ಕೆ ಸೇಕ್ ಬರ್ತಿರ್ಕಿಲ್ಲಂತ ಅವ ಅಜ್ಜ ಹೊಡೆದ ಅಂದ್ರೆ ಅಜ್ಜನ ಅದೇನು ಬಾರ್ಲೆ ಮಗನ ಅಂತ ಹಿಂಗೆ ಕೈ ಮಾಡಿದಂತ ಅಲ್ಲೇ ದಾಟಿ ಬಂದು ಈಚೆ ಕಡೆ ಅಜ್ಜಗೆ ಬಂದ ತಂದಂಥ ಬೆಂಡೆಕಾಯಿ ಕಿರಿಕ್ ಸಾಲಿ ಏನೋ ಹಣ್ಣು ಹಂಪಲ ಅಜ್ಜಾರಿಗೆ ಕೊಟ್ಟು ಪಾದಕ್ಕಿಟ್ಟು ಯಪ್ಪ ನಮಸ್ಕಾರ ಅಂತ ಅಲ್ಲೇ ಮಠದಾಗ ಉಳ್ದಾನು. ಎರಡು ಮೂರು ದಿವ್ಸಗಟ್ಟಲೆ ಹಳ್ಳ ಬಂದಿದ್ದು ಇಳದೇ ಇಲ್ಲ ಅಂತ ನಿಮ್ಗೆ ಹೇಳ್ತಾ ಇದ್ದೇವೆ. ಹಗಲಿ ಎಲ್ಲ ಚೆನ್ನಾಗಿ ಅಡ್ಡಾಡ್ತಾನು, ರಾತ್ರಿನ ಅವ ಈಳ್ಗಣ್ಣು ಹೊಕ್ಕಾವದ ರಾತ್ರಿ ಏನು ಕಾಣ್ತಿರ್ಕಿಲ್ಲ, ಅವ್ರು ಬೆಳಕಾದಿಂದ ಮತ್ತೆ ಕಾಣ್ತಿರ್ತ.
ಹ್ಞೂ
ಅಲ್ಲೇ ಮಠದಾಗ ಇದ್ದಾಗ ಅಲ್ಲೇ ಅದ ಒಂದು ಮಠದ ನಾಯಿ ಮಲ್ಕೊಂಡೈತಿ ಕತ್ತಲ್ದಾಗಿ. ಹೋಗೇ ಹೋಗಿ ಅದನ್ನು ನಾಯಿ ತುಳಿದು ಬಿಟ್ಟಾನು. ನಾಯಿ ತುಳಿದಿಂದ ನಾಯಿ ಮೂಕ ಪ್ರಾಣಿ, ಅದಕ್ಕೆ ಹೇಳ್ತೈತೆ, ಅದು ಕಚ್ಚಿ ಬಿಟ್ಟೈತಿ.
ಹೌದು.
ಕಚ್ಚಿದ ಕೂಡಲೇ ಅಂದ್ರೆ ಅಜ್ಜವ್ರು ಏ ಇವು ಬಾಯ್ ಮಾಡಿದಾನು, ಏನೆಲ್ಲ ಸುಳ್ಳು ಮಗನ ನನಗಾರ ಹೇಳಬೇಕಲ್ಲ, ನಿನಗೆ ಇದನ್ನು ಮಾಡ್ತೀನಿ, ಏನಪ್ಪ ನನ್ನ ಕಡೆ ಕರ್ಮ ದೋಷ ಏನೋ ಐತಿ, ನಾನು ಅದನ್ನು ತಪ್ಪು ಮಾಡಿದ್ದೇನೆ, ನಾ ತುಳ್ದೇನೆ, ನಾಯಿಗೆ ಏನು ಅನ್ಬೇಡಪ್ಪ, ಇರೋದು ನಂದ ತಪ್ಪು ಅಂತ ಹೇಳ್ತಾನೆ. ಮುಂದೆ ಕೆಲವೊಂದಷ್ಟು ದಿವಸ ಹೋದ ಬಳಿಕ ಅವಾಗ ಈಗ ನಿಮ್ಗೆ ಹೇಳ್ಬೇಕಂದ್ರೆ ಆ ನಾಯಿ ಕಡ್ದಿದ್ದಕ್ಕೆ ಅವಾಗ ಈಳ್ಗಣ್ಣು ಏನು ಹೊಕ್ಕಿದ್ದು ರಾತ್ರಿ ಅಂತಿದ್ವಲ್ಲ, ಕಣ್ಣು ಕಾಣಕ್ಕೆ ಶುರು ಮಾಡ್ತಾವು.
ಹ್ಞೂ ಹ್ಞೂ
ಈಗ ಈಗ ಅವರಿಂದ ಒಂದು ಈ ಪಾಪ ಪರಿಹಾರ ಆಗ್ಬೇಕಂದ್ರೆ ಮಡವಾಳಜ್ಜನ ಗುಡಿಗೆ ಅವ ಅನ್ಯೋನ್ಯವಾಗಿ ನಡ್ಕೋದು, ನಾಯಿ ತುಳಿಬೇಕಿಲ್ಲಿ, ಅವ ಕಡ್ದು ಈಳ್ಗಣ್ಣಲ್ಲಿ ಹೋಗ್ಬೇಕಾಗಿ ಔಷಧ ಇಲ್ಲ, ಉಪಚಾರ ಇಲ್ಲ. ಈ ಮಡವಾಳಜ್ಜನ ಲೀಲಾದಿಂದನೇ ಇಂಥವು ನಡ್ಕೊಂತ ಹೊಕ್ಕಿದ್ದು.
ಹಾಂ ಹಾಂ
ಅವ ಮೂರು ದಿವ್ಸ ಕಟ್ಟೆ ಇಳ್ದಾನು, ಇಲ್ಲೇ ಬಂದಾನ. ಕೊಟಬಾಗಿಯಾಗ ಏನು ಸುದ್ದಿ ಆಗೈತಿ, ಸೀತಾರಾಮ ಹಳದಾಗ ತೇಲಿ ಹೋದ, ಮಠಕ್ಕೆ ಹೊಕ್ಕಿದ್ದ, ಮೂರು ದಿವಸ ಆದರೂ ಮನೆಗೆ ಬಂದಿಲ್ಲ, ತೇಲಿ ಹೋಗ್ಯಾನ ಎಲ್ಲೋ.
ಹಾಂ
ಅತ್ ಮುಂದೆ ಎಲ್ಲಿ ಹೋಗ್ಯಾನೋ ಏನೋ. ಇನ್ನು ದಿನಕರ್ಮ ಮಾಡಬೇಕು. ಅವರು ಸೀತಾರಾಮ ಅಂದ್ರೆ ಎಲ್ಗಾರು ಮೋಸ್ಟ್ಲಿ ಅಲ್ಲಿ ಎಲ್ಗಾರ ಮಂದಿ ಹೆಚ್ಚು, ಜನಿವಾರ ಮಂದಿ. ಇನ್ನು ಇದನ್ನು ಮಾಡ್ಬೇಕು ಅನ್ಕೊಡ್ದಂದ್ರೆ ಸೀತಾರಾಮ ಅಲ್ಲಿ ಇಳಿದು ಹೋಗಿಬಿಟ್ಟಾನ ಅಲ್ಲಿಗೆ.
ಹ್ಞೂ
ಹೋಗ್ಕೊಡ್ದೆ ಸೀತಾರಾಮ ಬಂದು ಎಲ್ಲಿದ್ದಪ್ಪ ಅಂದ್ರೆ ನಾ ಮಠದಾಗಿದ್ನಿ. ಮತ್ತು ಇಶಾರಕ್ಕೆ ಬರ್ತಿರ್ಲಿಲ್ಲ, ಹೆಂಗೆ ಹೋಗಿದ್ವಿ ಅಂದ್ರೆ ಅಜ್ಜ ಕರೆದ ಹೋದಪ್ಪ ಕೈ ಮಾಡಿ ಹೋಗಿಬಿಟ್ನಿ. ಹೋಗಿ ಕೊಡ್ದೆ ಮಠದ ಮುಂದೆ ನಿಂತೀನಿ ನಾನು, ಹೆಂಗೆ ಹೋದ್ನೋ ಏನು ಆ ಅಜ್ಜಗ ಗುರ್ತಪ್ಪ ಅಂತ ಹೇಳಿದಂತ ಹೆಮ್ಮೆಯಿಂದ.
ಹಾಂ
ಮತ್ತು ಇಲ್ಲಿ ಬಂದಿಂದ ಎರಡು ಮೂರು ದಿವಸ ಉಳಿಯೋದ್ರಿಂದ ನಮಗೆ ನಾಯಿ ಕಡ್ದೈತಿ, ಈಳ್ಗನ್ನ ಔಷಧ ಸಿಕ್ಕೈತಿ. ಈಗ ಮತ್ತೆ ಈಗಿನಂಗೆ ಜೋಶಿ ದವಾಖಾನಿಗೆ ಹೋಗ್ಬೇಕು, ಲಕ್ಷ ಹಾಕಬೇಕು, ಮೋತಿ ಬಿಂದು ಕೊಡಿಸ್ಬೇಕು, ಇವು ಯಾವ ಇಲ್ಲೇ ತಾನಕ್ಕೆ ತಾನೇ ಪರಿಹಾರ.
ಈ ಯಾವ ಹಾಂ
ಈಗ ನೋಡ್ರಿ, ಅಜ್ಜನ ಕಡೆ ಬಂದ್ರೆ ನಾಯಿ ಕಡಿಯೋದು, ಈಳ್ಗಣ್ಣು ಹೋಗೋದು, ಕಣ್ಣು ಕಾಣೋದಂದ್ರೆ ಇದನ್ನು ನೀವೇ ಈ ಭಕ್ತರ ಮಂದಿ ತಿಳ್ಕೊಂಡು ಅನ್ಯೋನ್ಯವಾಗಿ ಈ ಮಡವಾಳಜ್ಜನ ದರ್ಶನ ಪಡ್ಕೊಂಡು ಅವನ ಕಡೆಯಿಂದ ನೀವು ಪುನೀತರಾಗ್ರಿ ಅಂತ ಹೇಳಿ ಈ ಮೂಲಕ ನಿಮ್ಗೆ ವಿನಂತಿಸುತ್ತೇವೆ.
ಹ್ಞೂ ಅಲ್ಲಿ ಒಂದು ಸತ್ಯ ಇದ್ರೆ ಅದು ನಮ್ಮ ಮಂದಿರ ನಡೆದೈತೆ ಅದು.
ನಡೆದೈತೆ ಅದು.
ಎಷ್ಟೋ ವರ್ಷ.
ಹೌದು, ಅವು garaga ಹೇಳ್ಯಾನ ಈಗ ಗರಗ ಗರಗಾಲಲ್ಲಿ ಸ್ವರ್ಗ ಅಂತ ಅವಾಗ ಹೇಳ್ಯಾನ ಮಡವಾಳಜ್ಜ.
ಎಷ್ಟು ದೂರ ವರ್ಷ ಆಯ್ತು.
ಅವ ಈಗ ಲಿಂಗೈಕ್ಯ ಆಗೇ ಹದಿನೆಂಟುನೂರ ಎಂಬತ್ತೊಂದರಾಗ ಆಗ್ಯಾರ ಮಹಾತ್ಮರು. ಈಗ ಹತ್ತೊಂಬತ್ತು ನೂರ ಎಂಬತ್ತೊಂದಕ್ಕೆ ನೂರು ವರ್ಷದ್ದು ಮಾಡೇವಿ. ಈಗ ಈ ಹೋದ ವರ್ಷ ಆಚರಿಸಿದ್ದು ಒಂದು ನೂರ ನಲವತ್ನಾಲ್ಕನೇ ಪುಣ್ಯತಿಥಿ ಅವ್ರದ್ದು ಲಿಂಗೈಕ್ಯ ಆಗಿ.
ಹ್ಞೂ ಒಂದು ಹ್ಞೂ
ಅದನ್ನು ನಿಮಗೆ ಹಿಂದಿನ ಎಪಿಸೋಡ್ದಾಗ ಹೇಳೇನೆ. ಈಗ ಅಲ್ಲಿ ಇದ್ರಾಗ ಪ್ರಯಾಗದಾಗ ಆತಲ್ಲ ನೂರ ನಲವತ್ನಾಲ್ಕನೇ ವರ್ಷದ್ದು ಅಂತೇಳಿ, ನಮ್ಮದು ನೂರ ನಲವತ್ನಾಲ್ಕನೇ ಪುಣ್ಯತಿಥಿ.
ಹಾಂ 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 ಹಾಂ
ಎಷ್ಟು ಇದೈತೆ ನೋಡ್ರಿ ಮಹಾತ್ಮರ ಬಗ್ಗೆ ಅಂತ ನಿಮ್ಗೆ ಒತ್ತಾಯ ಹೇಳಿದ್ದೇವೆ.
ಹೌದು. ಆವಾಗ ಜೋಡಿಸಿದ್ರಿ, ಹೇಳಿದ್ರಿ.
ಈಗ ಮತ್ತೊಮ್ಮೆ ನಿಮ್ಗೆ ಪರಿ ನೆನಪಿಸಿಕೊಡ್ತೇನೆ.
ಹೌದು ಹೌದು ಹೌದು. ಒಂದು ಎರಡು ಮೂರು pavadagalu ಹೇಳಿದ್ರಿ.
ಹಾಂ
ಯಾವುದೋ ಒಂದು ನಾಗಲಿಂಗಪ್ಪ ಜೋರು ಕೂಡಿದ್ದಾಗ ಒಂದೆರಡು ಪವಾಡ ಸ್ವಲ್ಪ ಸ್ವಲ್ಪ ಸಂಕ್ಷಿಪ್ತ ಹೇಳಿದ್ರಿ.
ಹಾಂ ಅವ್ರೇನು ರೀ, ನಾನು ಇವು ಇದ್ರಾಗ ಮಲ್ಕೋತಿದ್ರು. ಮಲ್ಕೊಂಡಾಗ ಅಲ್ಲಿ ಎಲ್ಲರೂ ಬಂದು ಬಂದು ಅದಕ್ಕೇನೋ ಧರ್ಮಶಾಲೆ ಅಂತಿದ್ರು.
ಹ್ಞೂ ಊರು ಹಾಂ ಹಾಂ
ಧರ್ಮಶಾಲೆದಾಗ ಮಲ್ಕೊಂಡ್ರೆ ನಾನು ಹೆಂಗಪ್ಪ ಅಂತಂದ್ರೆ ನವನಗುಂದವರು ಮಡವಾಳಜ್ಜ ನಿಂಬಲ್ಲಿ ಕಿಲಾಡಿ ಅವರು.
ಹೌದು.
ಅಲ್ಲಿ ಹೋಗಿ ಅವರು ಇವ್ರು ಮ್ಯಾಲೆ ಮಲ್ಕೊಂಡಾರ ಅಂದ ಕೂಡಲೇ ದಿವಸ ಮಲ್ಕೊಳಕ್ಕೆ ಬರೋರು ಕೆಳಗೆ ಇರ್ತಾರಲ್ಲ, ಮ್ಯಾಲೆ ಮಲ್ಕೊಂಡಾರ ಬಿಡಪ್ಪ, ಯಾರೋ ಅವ್ರನ್ನ ಯಾರನ್ನ ಯಾಕೆ ಹೊಸದಂತ ಕೆಳಗೆ ಮಲ್ಕೊಂಡಾನು.
ಹೌದು.
ನಾನು ಹೆಂಗಾಜ್ ಕಿಲಾಡಿ ಅಂದ ಕೂಡಲೇ ಒಂದಕ್ಕೆ ಮಾಡಿಬಿಟ್ಟಾನು.
ಹಾಂ
ಒಂದಕ್ಕೆ ಮಾಡಿದ ಕೂಡಲೇ ಅಂದ್ರೆ ಆ ಬೆಚ್ಚ ಅಂದ್ ಹತ್ತಿದ ಕೂಡಲೇ ಅಂದ್ರೆ ಅವಂಗ ಅವ ಭಿಕ್ಷುಕ ಅವ ಇದನ್ನ ಮಾಡ್ಯಾನ ಅವ ಯಾ ಮ್ಯಾಲ ಒಂದಕ್ಕೆ ಮಾಡಿರ್ಲೆ ಅಂತ ಹೇಳಿದ ಕೂಡಲೇ.
ಹ್ಞೂ ಹೌದು. ಹಂಗೆ ಹಾಂ
ಏ ಯಾರೇನು ಮಾಡಿಲ್ಲ ತೋರ್ಲೆ ನಿನಗೆ ಸುರ್ಗಿ ನೀರಂತ ನಮ್ಮ ಮಡವಾಳ ಹೇಳಿದಂತ.
ಅವಾಗ ಮದ್ವಿನ
ಸುರ್ಗಿ ನೀರು ನಿನಗವ ಒಂದದ್ದು ಒಂದಕ್ಕಲ್ಲ. ಇದು ನಂದು ಒಂದು ತಿಂಗಳು ಮೂರು ತಿಂಗಳೊಳಗೆ ಅಂದ್ರೆ ಅವಂದು ಅವನ್ ಮದುವೆ ಆತಂತ ಮಡವಾಳಜ್ಜರು.
ಮದ್ವೆ ಮೂರು
ಹಂಗ ನಿಂದು ಸುರ್ಗಿ ನೀರು ಅಂದಿದ್ದಕ್ಕೆ ಅವ್ನ ಮದುವೆ ಆಗೈತೆ ಮೂರು ತಿಂಗಳದಾಗ.
ಮೂರು ತಿಂಗಳದ. ಹಾಂ ಹಾಂ.
ಹಿಂದೆ ಬಂದತ್ತಿದು. ಆದರೂ ಮತ್ತೊಮ್ಮೆ ನಿಮ್ಗೆ ರಿಪೀಟ್ ಮಾಡ್ತೇವೆ ಅಜ್ಜ.
ಬ ನೆನಪಿನ ಸಲ ಹೇಳ್ದಂಗೆ ಆತು.
ಹಾಂ,
ಹಾಂ, ಹೌದು ಹೌದು ಹೌದು. ಅದೊಂದು ಇನ್ನೊಂದು ಯಾವ್ದೋ ಅದು ಊರಮ್ಮನ ದೇವಿ ದೇವಿ ಮೂರ್ತಿ ಮುರಿದು ಗಂಧಿ.
ಇದ್ರಾಗ ಗಂದಿವಾಡದಾಗ ದೇವಿ ಮೂರ್ತಿ ಕಾಸ್ಕೊಂಡಿದ್ರಲ್ರಿ ಅವ್ರು.
ಹೌದು ಹೌದು.
ಬಾ ಚಲೋ ಆತ್ ಬಾರ್ಲೆ ತಂಡಿ ಹೆತ್ತೈತಿ ಈಗ.
ಹಾಂ.
ಅವ ನಾನಿಂಗಾಜ ತೊಗೊಂಡಂತ, ಚಲೋ ಐತಿ ಬ್ಯಾತನಕ ಹಾಕತ್ಲೆ ಮಡವಾಳಜ್ಜ ಅಂದ್ರೆ ಬ್ಯಾಡ್ಲೆ ದುಬ್ಬ ಮುರಿಯಂಗೆ ಹೊಡಿತಾರು, ದುಬ್ಬ ಮುರಿಯುವಂಗೆ ಹೊಡಿತಾರ ಬ್ಯಾಡ ಹೋಯಪ್ಪ ಅಂದ್ರೂ ಏ ನೋಡೋನು ಬಾರೋ ಮರ ಯಾಕೆ ಚಿಂತೆ ಮಾಡ್ತೀಯ ಅಂದಾನ. ತೊಗೊಂಬಂದು ಉರಿ ಹಚ್ಚಿ ಕಾಸ್ಕೊಂಡಾರು.
ಹ್ಞೂ
ಪೂಜಾರಿ ಬಂದು ನೋಡಿ ಹೊಡೆದ ಅಂದ್ರೆ ಗಂದಿವಾಡ ದ್ಯಾಮೋ ದುರ್ಗವ್ನ ಇಲ್ಲಿ ಪೂಜಾರಿ ಬಬ್ಬಿ ಹೊಡ್ಕೊಂತ ಗೌಡ್ರಿಗೆ ಹೋಗಿ ಹೇಳಿರ, ಯಾರು ಮಾಡ್ಕೊಂಡು ಇವ್ರು ಮಲ್ಕೊಂಡಿದ್ರಂತ ಇವರು ಮಾಡಿರ್ಬೇಕಂತ ದುಬ್ಬ ಮುರಿಯಂಗೆ ಹೊಡೆದ್ರಂತ ಹೊಡಿರಿ ಇನ್ಯಾಡವನ್ ಅಂತಿದ್ದಂತ ಮಡವಾಳ ನಾನಿಂಗನ್ನ ಹೆಂಗಾತ್ ನೋಡ ಅಂತೇಳಿ ಅಂದ್ರೆ ಏ ಇದನ್ನು ಮಾಡಿ ಕಟ್ರೆ ಅವ್ರು ಕಾಮ್ ಸುಳಿ ಮಕ್ಕಳ್ರೆ ಯಾಕೆ ಕಟ್ತೀರಿ ನಮ್ಮನ್ನ, ನಿಮ್ಮ ದ್ಯಾಮೋ ದುರ್ಗವನ ಇಲ್ಲಿ ತಂದು ಅಗಸ್ಯಾಗ ಕಟ್ತೀರ, ದ್ಯಾಮೋ ದುರ್ಗವನ ಗುಡಿಗೆ ಹೋಗಿ ನೋಡೋರ್ಲೆ ಮಕ್ಕಳ್ರೆ ನಿಮ್ಮ ದ್ಯಾಮೋ ದುರ್ಗ ಕುಂತಾರಲ್ಲೋ ಅಂದ್ರಂತ ಇಬ್ಬರು.
ಹ್ಞೂ ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ.
ಹೋಗಿ ನೋಡಿ ಹೊಡೆದ ಅಂದ್ರೆ ದ್ಯಾಮೋ ದುರ್ಗ ಹೆಂಗಿತ್ತು ಹಂಗೆ ಕುಂತಿದ್ದು. ಪವಾಡ ಪುರುಷರಿಗೆ ಏನು ಮಾಡಿದ್ರು ಅದು ಮಂದಿಗೆಲ್ಲ ಈ ಜೋಕ್ ಹಂಗೆ ಕಂಡ್ರು ಅದು ನಿತ್ಯ ಈ ಸತ್ಯ ಸತ್ಯನೇ ಇರ್ತದ.
ಸತ್ಯನೇ ಇರ್ತದೆ. ಅಂದ್ರೆ ಇಷ್ಟು ವರ್ಷ ಅದನ್ನು ಮತ್ತು ದಾಖಲೆ ಬಂದವು.
ದಾಖಲೆ ಬಂದಾವು.
ಹೌದು.
ಈಗ ಈಗಿನ ಜನರಿಗೆ ನಿಮ್ಗೆ ಬುಕ್ಗಳು ಅದಾವು, ಬುಕ್ನಾಗ ನಾವೇನು ದೊಡ್ಡವ್ರು ಶಾಣ್ಯಾರ ಅಂತ ಹೇಳೋದಿಲ್ಲ, ನಿಮ್ಗೆ ಓದಾಕ ಏದಿಲ್ಲ, ನಿಮ್ಗಟ್ಟು ಅದು ತಿಳುವಳಿಕೆ ಆಗಲಿ ಅಂತ ನಾವು ನಿಮ್ಗೆ ನಿಮ್ಗೆ ಅನುಕೂಲಕ್ಕೆ ಇದನ್ನು ಎಪಿಸೋಡ್ ಮಾಡಾಕತ್ತೇವೆ, ಯೂಟ್ಯೂಬ್ನಾಗ ಬಿಡಾಕತ್ತೇವೆ.
ನೀವು ಓದಿ ತಿಳ್ಕೊಂಡಿದ್ದೆ, ನೀವು
ನಿಮ್ಮ ನಿಮಗೆ ತಿಳಿಲ್ಪ ಮಡವಾಳ ಜನ ಪವಾಡ ಬುಕ್ ಓದೋದ್ ಬದ್ಲು ಇಲ್ಲೇ ಹೇಳ್ತಾರಪ್ಪ ಅಂತ ನಮ್ಮನ್ನು ನೀವು ಬೇದಾರ ಬೇರಿ ನೆನ್ಸ್ಯಾರ ನೆನಸ್ತೀರಿ ಗುಡಾರ ಅವ್ರನ್ನ ನಮ್ಮನ್ನ ನೀವು ತಿಳ್ಕೋರಿ ಅಂತ ನಾವು ಹೇಳ್ತೇವೆ.
ಬುಕ್ ಓದಲ್ಲ ಅಂತ.
ನೀವು ತಿಳ್ಕೊಂಡ್ರೆ ನಮಗೂ ಒಳ್ಳೇದ.
ಅದು ಚಲೋ ಇದು ಒಳ್ಳೆ. ಅಲ್ಲ, ಪವಾಡನ ಆ ಹುಡುಗಿಗೆ ಒಂದು ಆ ಹುಡುಗಿದು ಬಾವ್ಯಾಗ ಒಗದು ಬಿಡ್ತಾರಲ್ಲ ಅವತ್ತು.
ಗೌಡ್ರದ್ದು ರೀ, ಗೌಡ್ರ ಮಗಳ ನಾವು ಆಕಿ ಒಳಗೆ
ಹಾಂ. ಅಂದ್ರೆ ಬಾ ನಾಗಲಿಂಗಜ್ಜವ್ರು ಬಂದು ಬಾಗಿಲ ಒಬ್ಬ.
ಗ ಮಡವಾಳಜ್ಜ ಒಳಗೆ ಕುಂತಾನ, ಪವಾಡ ತೋರಿಸೋಲ್ಲ ಎಲ್ಲಾನು ಇಟ್ಕೊಂಡು ಯಾಕೆ ಕುಂತೀರಿ ಪ ಹೊರಗೆ ಬಾರು, ನಿನ್ನ ಶಕ್ತಿ ತೋರಿಸು ಜನರಿಗೆ ಅಂತಾನ.
ಹಾಂ.
ಏ ಇಲ್ಲಿ ಹೋಗೋ ಮರ ನೀ ಏನಾರ ಗದ್ದ ಹಿಡಿಸ್ತೆ ಅಂತ ಕದ ಹಾಕೊಂಡು ಕುಂತಾನ. ಹಂಗೆ ಬಂದು ಕದ ತೆಗಿತೇನೆ ನಮ್ಮ ಮಗನ ನೀ ಬಾ ಇಲ್ಲಿ ಅಂತ ಹೇಳ್ಕಾರ ಅಲ್ಲಿ ಬಾವಿ ನೀರಿಗೆ ಬಂದಾಗ ಗೌಡ್ರ ಹೆಣ್ಮಗಳನ್ನ ಕರೆದವನಂದ್ರೆ ಎತ್ತಿ ಬಾವ್ಯಾಗ ಹೋಗೋದು ಬಿಟ್ಟ.
ಹ್ಞೂ ಹುಡುಗಿ ಅಂತ ಹುಡುಗಿ ಅಂತ ಒಂದು ಹುಡುಗಿ ಅಂತ.
ಬಾವ್ಯಾಗ ಹೋಗೋದು ಕೂಡಲೇ ಅಂದ್ರೆ ಮತ್ತು ಬಾವ್ಯಾಗ ಬಾವ್ಯಾಗ ಹೋಗೋದ್ರ ಮತ್ತು ಸಣ್ಣ ಒಂದು ವಯಸ್ಸದ ಹುಡುಗಿಗೆ ಹೋಗೋದು ಸತ್ತು ಅಂತೇಳಿ ಮಂದಿ ಹೋಕೋ ಬಡ್ಕೋ ಮಾಡಿದ ಕೂಡಲೇ ಅಂದ್ರೆ ಇನ್ನು ಬರ್ತಾನೆ ನೋಡು ತಾನ ತೆಗಿತಾನೆ ಮಗ ಕದ ಅಂತಿದ್ದಂತ. ನನಗೆ ಅಜ್ಜ ಮಡವಾಳ ಅಜ್ಜ ಬಂದ, ಏನು ಎಲ್ಲ ಮಂದಿ ಕೂಡಿ ಇದನ್ನು ಮಾಡಿ ನಿಂದ ಆಟ ಹಚ್ಚೇ ಬಿಟ್ಟೆನಪ್ಪ, ಗೌಡ್ರು ಅವರು ಇವ್ರು ಕೂಡಿ ಇದನ್ನು ಮಾಡಿಕೊಡ್ದ ಅಂದ್ರೆ ಏನಾಗಿಲ್ಲ ಬಾ ತಂಗಿ ಎಲ್ಲಿದೀಯವ್ವ ಬಾ ಯವ್ವ ಅಂತ ಮಡವಾಳ ಕಾದ ಕೂಡಲೇ ಬಾವ್ಯಾಗ ಬಿದ್ದು ಹುಡುಗಿ ಎದ್ದು ಬನ್ನಿ ಅಜ್ಜ ಅಂತ ಎದ್ದು ಬಂದ್ಲಂತ. ಹಾಗಿಲ್ಲ ಏನಿಲ್ಲ, ಈ ಒಗದು ಹೋಕೋ ಬಡ್ಕೋ ಮಾಡ್ಯಾನ ತಾಂದೇ ಹಿಡ್ಸ್ಯಾನು, ಮಡವಾಳ ಕರೆದ್ರೆ ಬಂದ್ಬಿಟ್ಟನು, ಅದನ್ನು ನಿನ್ನ ಶಕ್ತಿ ತೋರಿಸ್ಪಾ ಅದಕ್ಕೆ ಮಾಡೀನಿ ನಾನು ಅಂತೇಳಿ ನಾನಿಂಗ ಅಜ್ಜ ಅವ್ನು ಮತ್ತೆ ಶರಣಾರ್ಥಿ ಹೇಳಿದಂತ.
ಹಾಂ. ಏ ಭಾಳ.
ಇವೆಲ್ಲಾನು ನಾವೆಲ್ಲ ಓದಿದೇವಂತ ನಾವು ಬಾಯ್ ಬಾಯ್ಪಾಟ್ ಹೇಳ್ತೇವೆ ನಿಮಗೆ.
ಹೌದು.
ಹಾಂ,
ಹಾಂ, ಹೌದು ಹೌದು. ಇಲ್ಲ, ಭಾಳ ಸಂತೋಷ, ಭಾಳ ಒಳ್ಳೆಯ pavadagalu ಮುಗ್ದಂಗೆ ಅದು ಆಲ್ಮೋಸ್ಟ್ ಅಲ್ಲಿ ಎಲ್ಲ pavadagalu ಹೇಳಿರಿ.
ಪವಾಡ ಮುಗ್ದಂಗೆ ಅದು ಮತ್ತೇನಾರು ಇದ್ರೆ ಇನ್ನೊಂದು ಎರಡು ಮೂರು ನೆನಪು ಮಾಡ್ಕೊಂಡು ಹೇಳ್ತೇವೆ.
ಇನ್ನೂ ಇನ್ನೂ ಕೆಲವೊಂದಿಷ್ಟು ಹಾಂ ಬುಕ್ಗಳು ಬರೆದಿದ್ದು ಎರಡು ಮೂರು ಬುಕ್ ಅದಾವನ್ರಿ, ಯಾರ್ಯಾರು ಬರ್ದಾರ?
ಈ ಈಶ್ವರ್ ಸಂಕಲ್ ಅವ್ರ ಕಡೆಯಿಂದ ಬರ್ಸಿದ್ದೀವಿ.
ಹಾಂ.
ಅಂಬನ್ಗಡ ಆಮ್ಯಾ ಈಗ ನಾಲ್ಕನೇ ಅಧಿಕಾರಿ ಇದ್ದಾರು ಚೆನ್ನಪ್ಪನವ್ರು ಬರ್ಸಿರು. ಮತ್ತು ಇನ್ನೊಬ್ಬರು ಅಂಬಡಗಟ್ಟಿ ಸ್ವಾಮಿಗಳು ಅಂತ ಬರೆದಿದ್ರು, ಅದೊಂದು ಬುಕ್ ಇತ್ತು.
ಹ್ಞೂ.
ಇದು ಆ ಈಶ್ವರ್ ಸಂಕಲ್ ಬರ್ದಿದ್ದನ ಇವನನ್ನ ಅದ್ರಾಗ ಎಸ್ ಎಸ್ ಗೌಡರು ನಡುವಿನ ಮಣಿ ಅಂಥೇಳಿ ಅವರು ಅದ್ರಾಗ ಶಾರ್ಟ್ ಆ್ಯಂಡ್ ಸ್ವೀಟ್ ಅಂತೇಳಿ ಅದರಿಂದ ನಂಗೆ ಇದನ್ನು ಹೊಡೆದಾರ, pavadagalu ಬರ್ದಾರ.
ಹ್ಞೂ, ತೋರ್ಸು. ಹಾಂ. ಹಾಂ ಹಾಂ. ಹಾಂ. ಹಾಂ, ಇದು ಇದು ಭಾಳ ವಿವರವಾಗೈತಿ.
ಇನ್ನು ಇದು ಯುವರಾಗೈತಿ.
ಹ್ಞೂ.
ಸಿದ್ದಪ್ಪ ಸಾಗರ್ ಅಂತ ಬರ್ದಾನ, ಮತ್ತು ಅವ್ರ ಮಗ ಈರಪ್ಪ ಸಾಗರ್ ಅಂತ ಬರ್ದಾನ.
ಹ್ಞೂ. ಹ್ಞೂ.
ರಗಡ್ ಮಂದಿ ಬರ್ದಾರ.
ಹ್ಞೂ.
ಇನ್ನೊಂದು ಬುಕ್ಕು ಹುಡುಕ್ತಾ ಇದ್ದೇವೆ, ನಮ್ಮ ಗರಗದವ್ರು ಎಲಿಗಾರ್ ಅಂತ ಯಾರೋ ಬರ್ದಾರಂತ.
ಹ್ಞೂ.
ಆ ಬುಕ್ ಸಿಕ್ಕರೆ ಅದ್ರಾಗ ಅಷ್ಟು ಪವಾಡ ಸಿಕ್ಕರೆ ನಿಮ್ಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ.
ಭಾಳ ಸಂತೋಷ, ಭಾಳ ಸಂತೋಷ.
ಹಾಂ, ಅನುಕೂಲ ರೀಪ. ಶರಣಾರ್ಥಿ, ಶರಣ ಶರಣಾರ್ಥಿ.
ನಮಸ್ಕಾರ.